GL ಆಚಾರ್ಯ ಜ್ಯುವೆಲರ್ಸ್ ಇದರ ನೂತನವಾಗಿ ಹಮ್ಮಿಕೊಂಡಿರುವಂತಹ ಸ್ವರ್ಣಧಾರ ಚಿನ್ನ ಉಳಿತಾಯ ಯೋಜನೆಯ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳು ಇಲ್ಲಿ ಬಂದಿರುತ್ತಾರೆ. ಇವರನ್ನು ಪ್ರೀತಿಪೂರ್ವಕವಾಗಿ ಒಂದು ಚುಟುಕು ವೇದಿಕೆಗೆ ಆಹ್ವಾನಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಇವರು ನಮ್ಮ ಮುಖ್ಯ ಅತಿಥಿಗಳೇ, ಸುಳ್ಯದ ಹಿರಿಯ ನ್ಯಾಯವಾದಿಯಾಗಿರುವ ವೆಂಕಪ್ಪಗೌಡ ಇವರ ಧರ್ಮಪತ್ನಿಯಾಗಿರುವ ಶ್ರೀಮತಿ ಚಂಪಾವಿಗೌಡ ಇವರು ನಮ್ಮೊಂದಿಗಿದ್ದಾರೆ. ಇವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಇವರಿಗೆ ಹರ್ಷಿತಾ ಅವರು ಹೂ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಸುದ್ದಿ ಸಮೂಹ ಸಂಸ್ಥೆಗಳ ಮುಖ್ಯ ಶಾಖೆಯಾಗಿರುವ ಸುಳ್ಯ ಶಾಖೆಯ ಸಿಬ್ಬಂದಿಯಾಗಿರುವಂತಹ ಶ್ರೀಮತಿ ಪ್ರಜ್ಞಾ ಮೇಡಮ್ ಕೂಡ ನಮ್ಮೊಂದಿಗಿದ್ದಾರೆ. ಇವರನ್ನು ಕೂಡ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇವೆ. ಇವರಿಗೆ ನವೀನ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಮುಂದೆ ನಾವು ಇದೇ ಒಂದು ಚುಟುಕು ವೇದಿಕೆಯಲ್ಲಿ ಅನಾವರಣ ಮಾಡಲಿಕ್ಕಿದ್ದೇವೆ. ಅತಿಥಿಗಳು ಇದನ್ನೊಂದು ಅನಾವರಣ ಮಾಡಿಕೊಡ್ಬೇಕಾಗಿ ಕೇಳಿಕೊಳ್ತಿದ್ದೇವೆ. GL Swarnadhara ಉಳಿತಾಯ ಯೋಜನೆ ಇದರ ವಿಶೇಷತೆ ಏನಂತ ಹೇಳಿದರೆ, ಟೋಟಲ್ 11 ತಿಂಗಳು ಇದನ್ನು ಕಟ್ಟುವಂಥದ್ದು. ಪ್ರತಿ ತಿಂಗಳು ನೀವು ಒಂದೇ ಮೊತ್ತದ ಅಮೌಂಟನ್ನು ಕಟ್ಟುವಂಥದ್ದು. ಉದಾಹರಣೆಗೆ 5,000 ಆದರೆ 5,000 ಅಮೌಂಟನ್ನೇ ಕಟ್ಟುವಂಥದ್ದು. ಟೋಟಲ್ 11 ತಿಂಗಳು ಕಟ್ಟುವಂಥದ್ದು. ಇದರ 11 ತಿಂಗಳಾದ ನಂತರ ಈ ಕಟ್ಟಿದ ಮೊತ್ತದ ಅರ್ಧ ಬೋನಸ್ ನಿಮಗೆ ಇದರಲ್ಲಿ ಸಿಗ್ತದೆ. ಪ್ಲಸ್ ಅವರೇಜ್ ರೇಟಾಗಿ ನಾವು ಕೊಡುವಂಥದ್ದು. ಉದಾಹರಣೆಗೆ ಈಗ ನೀವು ಪರ್ಚೇಸ್ ಮಾಡುವ ದಿನದ ರೇಟು 9,000 ಅಥವಾ 10,000 ಇದ್ದಲ್ಲಿ ಎವರೇಜ್ ರೇಟಿಗೆ ಅನುಗುಣವಾಗಿ ನಿಮಗೆ ಚಿನ್ನವನ್ನು ಇದರಲ್ಲಿ ಕೊಡುವಂಥ ಪದ್ಧತಿ.
ಎಲ್ರಿಗೂ ನಮಸ್ಕಾರ. ನಾನು ಕಳೆದ ಹಲವು ವರ್ಷಗಳಿಂದ ತಮ್ಮ ಸಂಸ್ಥೆಯ ಗ್ರಾಹಕಿಯಾಗಿ ಇದ್ದೇನೆ. ಇನ್ನು ಹೇಳಬೇಕಂದ್ರೆ, ನನ್ನ ಮದುವೆ ಕಾಲಕ್ಕೆ ನಮ್ಮ ಅಮ್ಮ ಕರ್ಕೊಂಡು ಹೋಗಿದ್ದು ಕೂಡ ಪುತ್ತೂರಿನ ನಿಮ್ಮ ಬ್ರಾಂಚಿಗೆ ಶಾಪಿಂಗ್ ಮಾಡಲಿಕ್ಕೆ. ಸೊ ಅಲ್ಲಿಂದ ಇಲ್ಲಿ ತನಕ ಕೂಡ ನಾವು ಏನೇ ಇದ್ರೂ ಕೂಡ ನಮ್ಮ ಸಂಸ್ಥೆಯದ್ದೇ ಗ್ರಾಹಕರಾಗಿದ್ದೇವೆ ಮತ್ತು ಒಳ್ಳೆ ಸೇವೆಯನ್ನು ಕೊಡ್ತಾ ಬಂದಿದ್ದೀರಿ ತಾವು ಇಲ್ಲಿ ತನಕ ಕೂಡ ನಾನು ಕಂಡುಕೊಂಡಂತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಏನು ಹೇಳ್ತೇನೆ ಅಂದರೆ, ಈ ನಮ್ಮ ಈಗ ನೀವು ಒಂದು ಪ್ರಸ್ತುತಪಡಿಸ್ತಾ ಇರುವಂಥ ಯೋಜನೆದು ಕೂಡ ಸಾರ್ವಜನಿಕರು ಪ್ರಯೋಜನವನ್ನು ಪಡ್ಕೊಳ್ಳಿ, ನಿಮ್ಮ ಸಂಸ್ಥೆ ಒಳ್ಳೆ ಅಭಿವೃದ್ಧಿ ಹೊಂದಲಿ ಅಂತ ಹಾರೈಸ್ತಾ ನನ್ನ ಮಾತು.
ನಮ್ಮ ಸಂಸ್ಥೆಯ ಕರೆಗೆ ಓಗೊಟ್ಟು ಬಂದಿರುವಂತಹ ಶ್ರೀಮತಿ ಚಂಪಾವಿ ಮೇಡಮ್ ಇವರಿಗೆ ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಸುಳ್ಯ ಶಾಖೆಯ ಪ್ರಬಂಧಕರಾಗಿರುವ ನಾರಾಯಣ ಪ್ರಕಾಶ್ ಅವರೊಟ್ಟಿಗೆ ಕೇಳಿಕೊಳ್ತಿದ್ದೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ ಸುದ್ದಿ ಸಂಸ್ಥೆಯ ಸಿಬ್ಬಂದಿಯಾಗಿರುವಂತಹ ರತ್ನ ಮೇಡಮ್ ಅವರಿಗೂ ಕೂಡ ವಿನಯ್ ಕುಮಾರ್ ಅವರು ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜ್ಯುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.